ಒಂದು ಎಲ್ಲಿಂದ ಶುರು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಆದರೆ ನಂದು ವೈಯಕ್ತಿಕ ಬದುಕನ್ನು ಬಿಟ್ಟು ಅವರು ರಾಜಕೀಯಕ್ಕೆ ಬಂದ್ರಲ್ಲ, ಏನು KRS ಪಕ್ಷ ಅಂತೇಳಿ, ಅಲ್ಲಿಂದ ಇತ್ತೀಚೆಗೆ ಆ ಇತ್ತೀಚಿನ ದಿನದ ಒಂದಷ್ಟು ನೆನಪುಗಳನ್ನು ನಾನು ಬಿಚ್ಚಿಡೋಕ್ಕೆ ಇಷ್ಟಪಡ್ತೀನಿ. ಅವರು ಹೇಳ್ತಾ ಇದ್ರು, ನಾನೇನಾದ್ರೂ ಇದುವರೆಗೂ ಅಕಸ್ಮಾತ್ ಸರ್ಕಾರಿ ಹುದ್ದೆಯಲ್ಲಿ ಇದ್ದಿದ್ರೆ ಖಂಡಿತ ನಾನು ಇವಾಗಲೇ ಸತ್ತು ಒಂದು 10-12 ವರ್ಷ ಆಗ್ತಿತ್ತು ಅಂತ. ಅಂದರೆ ಅದು ಅವ್ರದ್ದು ಆ ಹುಟ್ಟಿನಲ್ಲೇ ಇತ್ತು ಅವರ ಒಂದು ಕೆಚ್ಚು, ಆ ಧೈರ್ಯ, ಮತ್ತು ಆ ಒಂದು ಹೋರಾಟದ ಬದುಕು. ಅದು ನನಗೆ ಅರ್ಥ ಮಾಡ್ಸೋಕ್ಕೆ ಒಂದಷ್ಟು 10 ವರ್ಷ. ನಾವು ಮಾಮೂಲಿ TCH degree ಮಾಡಿಕೊಂಡು ಟೀಚರು, ಅದಕ್ಕಿಂತ ಮುಂದೆ ಒಂದಷ್ಟು ನನ್ನನ್ನು ಒಂದಷ್ಟು ಓದಿಸಿದ್ರು, ಒಂದಷ್ಟು ಒಳ್ಳೆ KAS ಏನೋ ಆಗಿ ನಾನು ರಿಸೈನ್ ಮಾಡಿ ನಿನ್ನ ಕುಟುಂಬನ ನೋಡ್ಕೊ, ನಾನು ಬೇರೆ ದಾರಿನ ತುಳಿದೀನಿ ಅಂತ. ಮದುವೆ ಆದ ಸ್ವಲ್ಪ ದಿನಗಳಲ್ಲೇ ನನಗೆ ಅದನ್ನು ಒಂದಷ್ಟು ಮೋಟಿವ್ ಮಾಡಿ ನಾನೊಂದಷ್ಟು ಓದಿದೆ, ಆದರೆ ಅದರಲ್ಲಿ ಸಕ್ಸಸ್ ಆಗಲಿಲ್ಲ. ಸೊ ಈಗಲೇ ಬಿಡು ಸಾಕು, ಅಷ್ಟೇ ಉದ್ಯೋಗ, ಜೀವನ ನಡೆಸೋದಕ್ಕೆ ಎಷ್ಟು ಬೇಕು ಅದನ್ನು ನೋಡ್ಕೊಳ್ಳೋದಕ್ಕೆ ನೀನಿದೀಯಾ ಅಂತ. ಸೊ ಅವರೆಷ್ಟು ಬುದ್ಧಿವಂತರು ಅಂತ ಹೇಳಿದ್ರೆ, ಸುಮ್ಮನೆ ಹೀಗೆ ಮಾತಾಡ್ತಿರ್ಬೇಕಾದ್ರೆ ಮಗಳಿಗೆ ಯಾವ್ದಾದ್ರು ವಿಚಾರ ಬಂದಾಗ, ಇತ್ತೀಚೆಗೆ ಅವಳು SLC ಆದಮೇಲೆ PUCಗೆ ಹಾಸ್ಟೆಲ್ ಸೇರಿಸ್ಬೇಕು ಅಂತ ನಾನು, ನಮ್ಮ ಅಣ್ಣ ಎಲ್ಲ ಆಲ್ಮೋಸ್ಟ್ ನಾವೆಲ್ಲ ಸೇರಿಸಲೇಬೇಕು ಅಂತ, ಇಲ್ಲ ಅವರು ಇಲ್ಲ ಮಕ್ಕಳು PUCಲಿ ಅದೇ ಒಂದು ಏಜ್, ಅದು ತಿಳ್ಕೊಳ್ಳುವಂಥ ಸಂದರ್ಭ, ಅವಳಿಗೆ ನಮ್ಮ ಜೊತೆಲೇ ಇರಲಿ ಅಂತೇಳಿ ಉಳಿಸ್ಕೊಂಡ್ರು. ಅವಳ ಜೊತೆ ಯಾವಾಗ ಹಿಂಗೆ ನಿಂತ್ಕೊಂಡ್ರೆ ಗಂಟೆಗಟ್ಟಲೆ ಮಾತಾಡೋರು. ಸೊ ಅವಳು ಊಟ ಮಾಡೋ ಒಂದು ಎದ್ದಿದ್ದಾಗ ಒಂದು ಗಂಟೆ ಅವ್ಳು ನಿಂತಿರೋಳು, ಅವ್ರು ಮಾತಾಡ್ತಾನೆ ಇರೋರು. ಮಾತಾಡುವಾಗ ಹೇಳ್ತಿದ್ರು, ಬದುಕು ಅನ್ನೋದು ಒಂದು ಕ್ಷಣಿಕ ಚಿನ್ನು, ಅಕಸ್ಮಾತ್ ಈ ಕ್ಷಣ ನಾನು ಇಲ್ಲದೆ ಹೋಗ್ಬೋದು, ನೀನು ಇಲ್ಲದೆ ಹೋಗ್ಬೋದು ಅಂತ ಹೇಳ್ತಿದ್ರೆ ಹೊರತು ಅಮ್ಮನೂ ಇಲ್ಲದೆ ಹೋಗ್ಬೋದು ಅಂತ ಅವ್ರು ಯಾವತ್ತೂ ಹೇಳಿಲ್ಲ. ಅವ್ರಿಗೆ ಅಷ್ಟು ಸಂಸಾರನ ತೂಗಿಸ್ಕೊಂಡು ಹೋಗ್ತಾಳೆ, ನಾನು ಇಲ್ಲ ಅಂದ್ರೂ ಜವಾಬ್ದಾರಿನ ನಿಭಾಯಿಸ್ತಾಳೆ ಅನ್ನುವಂಥ ಏನೋ ಒಂದಷ್ಟು ವಿಪರೀತವಾದಂಥ ನಂಬಿಕೆ. ನಾನು ಎಷ್ಟೋ ಸಂದರ್ಭಗಳಲ್ಲಿ ನಾನು ಅವರನ್ನು ಬಿಟ್ಟು ಹೋಗುವಂಥ ಸಂದರ್ಭಗಳು ನೂರಾರು ಇದ್ದಾಗಲೂ ನಾನು ಅವರನ್ನು ಜೊತೆಗೂಡಿಸ್ಕೊಂಡು ಅವ್ರ ಜೊತೆಯಲ್ಲೇ ಅವ್ರಿಗೆ ತುಂಬ ನಾನು ಅವ್ರಿಗೆ ಸೋತಿದ್ದು ಅಂದರೆ ಅವ್ರ ಮಾತು. ಗಂಟೆ ಗಟ್ಟಲೆ ಒಂದು 10 ಗಂಟೆ ರಾತ್ರಿ ಮಲ್ಕತ್ತೀವಿ ಅಂತ ಹೇಳಿದ್ರೆ 9 ಗಂಟೆಗೆ ಶುರು ಮಾಡಿದ್ರೆ ಹತ್ರ ಹತ್ರ 12 ಗಂಟೆ 12:30ವರೆಗೂ ಮಾತಾಡೋರು. ಒಂದು ಲಾಜಿಕನ್ನು ಶುರು ಮಾಡಿದ್ರೆ ಅದು ಎಂಡಾಗಿ ನಾವು ನಿದ್ದೆ ಬಂದೇ ಬಿಟ್ಟಿರೋದು, ಅಷ್ಟು ಮಾತಾಡೋರು. ನಾನು ಅವ್ರನ್ನ ನಿಜವಾಗ್ಲೂ ಪ್ರೀತಿ ಮಾಡಿದ್ದು ಅವ್ರ ಮಾತನ್ನ, ಅವ್ರ ಧೈರ್ಯ. ಈಗ ಇತ್ತೀಚಿನ ದಿನಗಳಲ್ಲಿ ಒಂದು 9 ವರ್ಷ ಒಡನಾಟ ಇದೆ. ನಂದು 2005 ನವೆಂಬರ್ 6 ನಾನು ಅವರು ಮದುವೆ ಆದ ದಿನದ್ದು. ಎಂಗೇಜ್ಮೆಂಟ್ ಆಗಿದ್ದೇ ನಾವು ಜಾಸ್ತಿ ಸೆಲೆಬ್ರೇಟ್ ಮಾಡ್ತಿದ್ದು. ಯಾಕೆಂದರೆ ಜೂನ್ 3ನೇ ತಾರೀಕು ನಾವು ಮದುವೆಗೂ ಮತ್ತು ಇದಕ್ಕೂ 6 ತಿಂಗಳು. ಆ 6 ತಿಂಗಳಲ್ಲೇ ಒಂದಷ್ಟು ಅವ್ರ ಮಾತಿನ ಮೋಡಿ ನನ್ನ ಅಷ್ಟು ಮೋಡಿ ಮಾಡಿತ್ತು. ಅವ್ರ ಮಾತು ಮತ್ತು ಅವ್ರದ್ದು ಒಂದು ನಾಲೆಡ್ಜು ಮತ್ತು ಅವರೊಂದೊಂದು ಉತ್ಸಾಹ ಹೇಗಿರಬೇಕು ಅಂತ ಅಷ್ಟು ಮೋಡಿ ಮಾಡಿದರು. ಎಷ್ಟೋ ಹೇಳ್ದಂಗೆ ಎಷ್ಟೋ ಸಂದರ್ಭಗಳಲ್ಲಿ ಅಪ್ಪ ಮುಗೀತಪ್ಪ ಈ ಒಂದು ಸಮಾಜದ ಕೆಲಸ ಬಿಟ್ಟಾಗ ಮತ್ತು ಇನ್ನು ಏನೇನೋ ಸಮಸ್ಯೆಗಳ ಮಧ್ಯದಲ್ಲಿ ಸಾಕಪ್ಪ ಹೋಗಬೇಕು, ಜೀವನನೇ ಸಾಕು ಅನ್ನುವಂಥಷ್ಟು ಕಷ್ಟದ ಹಾದಿಯನ್ನು ತುಳಿದು ಬಂದವರು. ಅವ್ರ ಜೊತೆಲಿ ಪ್ರತಿಯೊಂದು ಹೆಜ್ಜೆನೂ ನಾನು, ಪ್ರತಿಯೊಂದು ತುಡಿತನೂ ಅವ್ರ ಕಷ್ಟವನ್ನು ನಾನು ನೋಡಿದ್ದೀನಿ. ಈಗ ಅದು ಅವರು ಈಗ ಹೇಗೋ ಈ ಒಂದು 7-8 ವರ್ಷದಲ್ಲಿ ಅವ್ರದ್ದು ಬದುಕನ್ನು ನೋಡಿದ್ರಲ್ಲ, ಅದಕ್ಕಿಂತಲೂ ಕಷ್ಟವಾದಂತಹ ಜೀವನನ ನಮ್ಮ ಸುತ್ತಮುತ್ತ ಇರುವಂಥ ತೀರಾ ಹತ್ತಿರದ ಬಳಗಕ್ಕೆ ಅವರ ಒಂದು ಜೀವನ ಶೈಲಿ ಗೊತ್ತಿದೆ. ಆ ಬರೀ ಕಷ್ಟನೇ ಅಲ್ಲ, ಆ ಕಷ್ಟನ ನುಂಗಿ ಹೆಂಗೆ ಬರಬೇಕು ಅನ್ನೋದನ್ನ ಹೇಳ್ತಿದ್ರು ಅವರು. ಒಂದು ನಮ್ಮನ್ನ ಈ ಇತ್ತೀಚಿನ ಒಂದು 4 ವರ್ಷಗಳಲ್ಲಿ ಒಂದಷ್ಟು ನನ್ನ ಮಕ್ಕಳನ್ನ ನನ್ನನ್ನು ತಯಾರು ಮಾಡಿದ್ರು. ಈ ಕಾರಣಕ್ಕೆ ಅವರು ತಯಾರು ಮಾಡಿದ್ರು ಅಂತ ಈಗ ಒಂದಷ್ಟು ಆಶ್ಚರ್ಯ ಆಗುತ್ತೆ. ಸೊ ಹಂಗೆ ಈ ಕ್ಷಣಕ್ಕೆ ಈ ಕ್ಷಣನೇ ನಾವು ಇಲ್ಲಿ ತರಕ್ಕಾಗಲ್ಲ, ನಾನು ಎದ್ದು ಬಂದು ಮಾತಾಡಿದ ಕ್ಷಣನೇ ನಾನು ಹಿಂದಕ್ಕೆ ತರಕ್ಕಾಗಲ್ಲ ಅಂದ್ರೆ ಆ ಕ್ಷಣದ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ? ಮುಂದೋಗ್ಬೇಕು, ಮುಂದೋಗ್ಬೇಕು, ಗೋ ಹೆಡ್, ಮುಂದೆ ನೋಡು, ಹಿಂದಕ್ಕೆ ಹೋಗೋಕೆ ಹೋಗ್ಬೇಡ. ಆಮೇಲೆ ಎಲ್ಲಿ ಶ್ರಮ ಹಾಕ್ತೀವಿ ಅಲ್ಲಿ ಫಲ ಸಿಗುತ್ತೆ ಅಂತ ಹೇಳ್ತಿದ್ರು. ಮತ್ತು ಅವ್ರು ನಂಬ್ತಿದ್ದಿದ್ದು ಒಂದು ಪ್ರಕೃತಿ ಅಂತ. ನಂಗೆ ಈಗ ಪ್ರಕೃತಿ ಬಗ್ಗೆ ಈಗ ಅವ್ರಿಗೆ ನನಗೆ ನಂಬಿಕೆ ಹೋಗಿದೆ. ಯಾಕಂದರೆ ಆ ಶಕ್ತಿ, ಆ ಪ್ರಕೃತಿ ನನ್ನನ್ನು ಕಾಪಾಡುತ್ತೆ. ಈಗ ನಾನು ಈ ದೇಶಕ್ಕೆ, ಈ ನೆಲಕ್ಕೆ ಅಗತ್ಯ ಇದೆ ಅಂದರೆ ಅದು ನನ್ನನ್ನು ಉಳಿಸ್ಕೊಂಡು ಹೋಗುತ್ತೆ ಅಂತ ಹೇಳ್ತಿದ್ರು. ಒಂದು ವೇಳೆ ಇಲ್ಲೇ ನಮ್ಮ ಏನು ರಾಜ್ಯದಲ್ಲಿ ಅಕಸ್ಮಾತ್ ಯಾವುದೇ ಅಪಘಾತ ಇನ್ನೊಂದಾಗಿದ್ರು ಖಂಡಿತ ಅವ್ರು ನಮ್ಮನ್ನು ಬಿಟ್ಟೋಗ್ತಿರ್ಲ. ಅಷ್ಟು ಪ್ರೀತಿ. ನಾನು ಹೆಮ್ಮೆಯಿಂದ ಹೇಳ್ಕೊಡೋದಲ್ಲ ಅಥವಾ ಇದರಿಂದ ಆ ಥರದ್ದು ಯಾವುದೋ ಘಟನೆ ಆಗಿದ್ರೆ ನಾನು ಅವರನ್ನು ಉಳಿಸ್ಕೊಳ್ತಿದ್ದೆ. ಅಷ್ಟು ಶಕ್ತಿ, ಅಷ್ಟು ಪ್ರೀತಿ ನನಗೆ ಅವ್ರ ಮೇಲೆ. ಆದರೆ ನಿಮ್ಮೆಲ್ಲರ, ನಮ್ಮ ಈ ಒಂದು KRS ಪಕ್ಷದ ಎಲ್ಲರ ಪ್ರೀತಿ ಅಷ್ಟು ದೂರ ಸಾಕಾಗ್ಲಿಲ್ವೇನೋ. ಅಷ್ಟು ದೂರಕ್ಕೆ ಗುಜರಾತ್ ತನಕ ನಿಮ್ಮೆಲ್ಲರ ಪ್ರೀತಿ, KRS ಪಕ್ಷದ ಒಂದು ಅವರ ಒಂದು ಪಕ್ಷದವರ ಅವರ ಪ್ರೀತಿ, ನನ್ನ ಪ್ರೀತಿ, ನನ್ನ ಮಕ್ಕಳ ಪ್ರೀತಿ ಅಲ್ಲಿ ತನಕ ಸಾಕಾಗ್ಲಿಲ್ವೇನೋ ಅಂತ ಅವರ ಒಂದು ಆ ದುರ್ಮರಣಕ್ಕೆ ಜವಾಬ್ದಾರಿಯನ್ನು ನಾನೇ ತಗೋತಾ ಇದ್ದೀನಿ. ಇನ್ನೂ ಬೇಕಾಗಿತ್ತೇನೋ ಅವ್ರನ್ನ ಉಳಿಸ್ಕೊಳ್ಳೋಕೆ, ನಾ ಇನ್ನೂ ಪ್ರೀತಿ ಮಾಡ್ಬೇಕಾಗಿತ್ತೇನೋ, ಅವ್ರು ಇನ್ನೂ ಚೆನ್ನಾಗಿ ಅವ್ರನ್ನ ತೊಡಗಿಸ್ಕೊಳ್ಬೇಕಾಗಿತ್ತೇನೋ, ಅಷ್ಟು ಸಾಕಾಗ್ಲಿಲ್ಲ ಅವ್ರಿಗೆ. ಅವ್ರನ್ನ ಇಲ್ಲಿ ನಮ್ದೇನು ಹತ್ತಿರದಲ್ಲಿ ಎಲ್ಲೇ ಆಗಿದ್ರು ಅವ್ರು ಖಂಡಿತ ನಮ್ಮನ್ನು ಬಿಟ್ಟೋಯ್ತಿರ್ಲಿಲ್ಲ. ಯಾವುದೇ ನಾನು ಅದನ್ನ ಎಲ್ಲಾದ್ರೂ ಆ ದೇವ್ರ ಮುಂದೆನಾದ್ರೂ ನಾನು ಚಾಲೆಂಜ್ ಮಾಡ್ತೀನಿ. ಅಷ್ಟು ಇತ್ತು ನನಗೆ ಅವ್ರ ಮೇಲೆ, ಅಷ್ಟು ಪ್ರೀತಿ, ಅಷ್ಟು ಶಕ್ತಿ ಇತ್ತು. ಅವ್ರು ಅದನ್ನ ನಂಬಿದ್ರು. ಈ ಎಲ್ಲ ಶಕ್ತಿಯನ್ನ ಮೀರಿ, ಇಷ್ಟನ್ನ ಮೀರಿ ತಗೊಂಡೋಗಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅಷ್ಟು ದೂರ ತೆಗೆದುಕೊಂಡೋಗಿ ವಿಧಿ ಎದುರು ಬಂದಿಲ್ಲ.
ಎದುರುಗಡೆನೋ ಬಂದು ವಿಧಿ ಅವ್ರನ್ನ ಎದುರಿಸ್ಲಿಲ್ಲ. ಸೊ ಹಿಂದೆಯಿಂದ ಬಂದು ಆ ವಿಧಿ ನನ್ನ ಗಂಡನ ಕರ್ಕೊಂಡು ಹೋಗಿದೆ. ಸೊ ಅವ್ರು ಎಲ್ಲೇ ಇರಲಿ, ನನಗೆ ತುಂಬ ದೂರದಲ್ಲಿ ಆಗಿರೋದಕ್ಕೂ ಇನ್ನೊಂದು ಅದು ಒಂದು ಹುಡುಕ್ತಿದ್ರು ಅವ್ರು, ಯಾವುದ್ರಲ್ಲಾದ್ರೂ ಒಂದು ಒಳ್ಳೆತನ ಹುಡುಕ್ತಿದ್ರು. ಸೊ ಹಂಗೆ ಅಷ್ಟು ದೂರ ಆಗಿರೋದಕ್ಕೋ ಏನೋ ನನಗೆ ದಿವಂಗತ ಅಂದರೆ ನನಗೆ ಕೇಳಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಮತ್ತು ಯಾವುದೋ ತಿಥಿ ಅಂದರೆ ಅದೊಂಥರ ಕರ್ಕಶ ಅನ್ನಿಸ್ತಾ ಐತೆ ನನಗೆ ಆ ಶಬ್ದ. ಆ ದಿವಸ ಅಥವಾ ತಿಥಿ ಅಥವಾ ದಿವಂಗತ ಅವ್ರು ಹೋದ್ರು ಇನ್ನೊಂದ್ರು ಅನ್ನೋದು ನನಗೆ ಅದು ಒಳಗಡೆಗೆ ತಾಕ್ತಾನೆ ಇಲ್ಲ ಆ ಶಬ್ದ. ಅಂದರೆ ಅವ್ರು ಇನ್ನೂ ಎಲ್ಲೋ ದೂರ ಇದ್ದಾರೆ, ಎಲ್ಲೋ ಹೋಗಿದ್ದಾರೆ, ಅವ್ರು ಬರ್ತಾರೆ ಅಥವಾ ಬರದೇ ಇದ್ರು ಅವ್ರು ನಮ್ಮ ಜೊತೆ ಇದ್ದಾರೆ. ನಿಮ್ಮೆಲ್ಲ ಅದರಲ್ಲೂ ಪಕ್ಷ ಅಂದರೆ ಇತ್ತೀಚೆಗಂತೂ ಅವರು ಮನೆಗೆ ಯಾವ್ದಾರ ಒಂದು ಕಾರ್ಯಕ್ರಮ ಶಿಗ್ಗಾವಿ ಎಲೆಕ್ಷನ್ ಮುಗಿಸ್ಕೊಂಡು ಬಂದ ತಕ್ಷಣ ಅವರೊಂದು 2 ದಿನ ಅದೇ ಝೋನಲ್ಲಿ ಇರೋರು. 2 ದಿನ ಬೇಕಾಗೋದು ನಮ್ಮ ಮನೆಗೆ ಅಡ್ಜಸ್ಟ್ ಆಗೋದಕ್ಕೆ. ಸುಮ್ಮನೆ ನಮಸ್ಕಾರ ಅಂತ ಮಗಳಿಗೂ ಒಂದಷ್ಟು ಪದೇ ಪದೇ ಅಂತ ಹೇಳೋರು. ಸೊ ಹಂಗೆ ಇತ್ತೀಚಿನ ದಿನಗಳಲ್ಲಿ ಪಕ್ಷದ ವಿಚಾರದಲ್ಲಿ ತೊಡ್ಕೊಂಡಿದ್ರು. ಮೊದಲನೇದು ನಾ ಹೆಂಡತಿ ಮಕ್ಕಳು ಮನೇಲಿದ್ದಾಗ, ಅದು ಬಿಟ್ಟರೆ ಪಕ್ಷ, ಎರಡೇ ಕೆಲಸ ಅವ್ರು ಮಾಡ್ತಾ ಇದ್ದಿದ್ದು. ಅಷ್ಟು ಪ್ರೀತಿ ಇತ್ತು, ಅಷ್ಟು. ಇನ್ನೂ ಒಂದು 10 ವರ್ಷ ನಾನು ಅದನ್ನೇ ಹೇಳೋದು, ಒಂದು ಶಕ್ತಿನ ನಂಬಿದ್ರು, ಒಂದು ದೇವರು ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಕೃತಿನ ನಮ್ಮನ್ನ ಕರ್ಕೊಂಡೋಗುತ್ತೆ, ನಿಲ್ಲಿಸುತ್ತೆ, ಅದು ದುಡಿಸ್ಕೋಬೇಕು ಅಂತ ಹೇಳಿದ್ರೆ ನನ್ನ ಉಳಿಸುತ್ತೆ ಅಂತಲೇ ಮಾತಾಡ್ತಿದ್ದೆ ಹೊರತು ನಾನು ಇಷ್ಟು ವರ್ಷ ಬದುಕ್ತೀನಿ ಅಥವಾ ಇನ್ನೊಂದು ಆ ಥರದ್ದೆಲ್ಲ ಇರಲಿಲ್ಲ. ಸೊ 10 ವರ್ಷ ಅವ್ರನ್ನ ಉಳಿಸ್ಕೊಡ್ಬೇಕಿತ್ತು ನನಗೋಸ್ಕರ, ನನ್ನ ಮಕ್ಳಿಗೋಸ್ಕರ, ನಮ್ಮ ಪಕ್ಷಕ್ಕೋಸ್ಕರ ಅವ್ರನ್ನ 10 ವರ್ಷ ಉಳಿಸ್ಕೊಟ್ಟು ನೋಡಬೇಕಿತ್ತು. ಅಂತಹ ಆ ನೋಡಬೇಕಿತ್ತು ಅನ್ನೋಂಥ ಕ್ವಶನ್ ಮಾರ್ಕು ನಾನು ಇರೋವರೆಗೂ ಇರುತ್ತೆ, ನನಗೆ ಅದು ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಹಾಗಾದರೆ ನನ್ನ ಪ್ರೀತಿಗೆ, ನನ್ನ ಮಕ್ಕಳ ಪ್ರೀತಿಗೆ, ಆಮೇಲೆ ಆ ಸಮಾಜಕ್ಕೆ ತುಡಿತದಂಥ ಅವ್ರ ಪ್ರತಿಭೆಗೆ, ಅವ್ರ ಸಾಹಿತ್ಯಕ್ಕೆ, ಅವ್ರ ವಿದ್ವತ್ಗೆ ಈ ಪ್ರಕೃತಿ ಕೊಟ್ಟಿರುವಂಥ ಬೆಲೆ ಇಷ್ಟೇನಾ, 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 ಇಷ್ಟೇನಾ ಅನ್ನುವಂಥದ್ದು ಅದು ಹಾಗೆ ಉಳ್ಕೊಬಿಟ್ಟೈತೆ. ಪ್ರಶ್ನೆ ಉತ್ತರ ಇಲ್ಲ ಪ್ರಶ್ನೆ ಪತ್ರಿಕೆ ಅಂತಾರಲ್ಲ, ಹಾಗೆ ನಾನು ಅವತ್ತಿಂದನೂ ಇದನ್ನೇ ಹುಡುಕ್ತಾ ಇದ್ದೀನಿ. ಅದು ಹೆಂಗೆ ಆಗ ನನ್ನ ಪ್ರಕೃತಿನ ಅದನ್ನು ನಂಬೋದು ಹೇಗೆ? ನಾವು ಇವತ್ತು ಹೋಗ್ತೀವಿ, ಇನ್ನೊಂದು 10 ವರ್ಷ, ಅವ್ರಿಗಿಂತ ಜಾಸ್ತಿ ಇನ್ನೊಂದು 10 ವರ್ಷ 15 ವರ್ಷ ಬದುಕ್ಬೋದು. ಅದು ಮಗಳಿಗೂ ಹೇಳ್ತಿದ್ರು, ಈಗಿದೆಯಾ ಮಗಳು, ಇನ್ನೊಂದು ಕ್ಷಣಕ್ಕೆ ಯಾರು ಇರ್ತಾರೋ ಇರಲ್ವೋ ಅಂತ, ಯಾರು ಬೇಕಾದ್ರೂ ಬದುಕ್ಬೋದು. ಆದರೆ ಅವ್ರದ್ದೊಂದು ಅದಮ್ಯವಾದಂಥ ಆಸೆ ಇತ್ತಲ್ಲ, ಆ ಶಕ್ತಿ ಇತ್ತಲ್ಲ, ವಿದ್ವತ್ತಿತ್ತಲ್ಲ, ಅವರೊಂದು ಆ ಪಕ್ಷದವ್ರನ್ನ ಅಷ್ಟು ಆರಾಧಿಸ್ತಿದ್ರಲ್ಲ, ಅದನ್ನ ಒಂದು 10 ವರ್ಷ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಆ ಪ್ರಕೃತಿ ಬಿಡಬೇಕಿತ್ತು. ಅದೇ ನಾನು ಅದೊಂದು ನನಗೆ ಇನ್ನೂ ಯಾವತ್ತಿದ್ರು ಹೋಗ್ತಾರೆ, ಇನ್ನೊಂದು ಏನೇ ಆಗಲಿ, ಇನ್ನು 10 ವರ್ಷ ಇದ್ದಿದ್ರೆ ಅವ್ರು ಏನು ಈ ಒಂದು ಪ್ಲ್ಯಾಟ್ಫಾರ್ಮ್ನ ರೆಡಿ ಮಾಡ್ಕೊಂಡಿದ್ರಲ್ಲ, ಆ ಪ್ಲ್ಯಾಟ್ಫಾರ್ಮಲ್ಲಿ ಅವ್ರು ಇನ್ನೊಂದಷ್ಟು ಮುಂದುವರಿಬೇಕಾಗಿತ್ತು. ಆದರೆ ಹೇಳ್ದಂಗೆ ಅದು ಗೊತ್ತಿಲ್ಲ, ಅದು ಇಲ್ಲಿವರೆಗೂ ನಾನು ಹುಡುಕ್ತಾನೇ ಇದ್ದೀನಿ ಆ ಕ್ವಶನ್ ಮಾರ್ಕಿಗೆ, ಇದು ಹೇಗೆ, ಇದು ಹೆಂಗೆ. ನಾನು ಹಿಂದಿಂದನೂ, ನಾನು 2005ರಲ್ಲಿ ಮದುವೆ ಆದ ಹಿಂದಿಂದನೂ ನಾನು ಮೆಲುಕು ಹಾಕ್ತಿದ್ದೀನಿ. ಪ್ರತಿ ಹೆಜ್ಜೆಲ್ಲೂ ಅವ್ರು ಒಂದು ಸಲನೂ ಅವ್ರ ವಿರುದ್ಧ ನಾನು ಒಂದು ಮಾತನ್ನು ಅಥವಾ ಇವ್ರು ಅವ್ರ ವಿರುದ್ಧ ಹೋಗ್ಬೇಕು ಅನ್ನೋಂಥ ಒಂದು ಆಲೋಚನೆನೂ ಮಾಡಿಲ್ಲ. ಕೆಲಸ ಹೋದಾಗ, ಇನ್ನೊಂದು ಹೋದಾಗ, ನೂರಾರು ಸಮಸ್ಯೆಗಳು ಬಂದಾಗ ನಾನು ಅವ್ರ ಜೊತೆಲಿ ನಿಂತಿದ್ದೀನಿ. ಅವ್ರು ನನ್ನ ಜೊತೆಲಿ ಇನ್ನು 10 ವರ್ಷ ಇರಬೇಕಿತ್ತು ಅವರು.
ಇರ್ದೇನೆ ಹೋದ್ರಲ್ಲ, ಅದು ಈ ಹೌದು, ಅವರು ಅವ್ರ ಮಕ್ಕಳಿಗೆ, ನನಗೆ, ನಮ್ಮ ಪಕ್ಷಕ್ಕೆ ಮಾಡಿದಂಥ ಅನ್ಯಾಯ ಅದು. ಮತ್ತು ಆ ಪಕ್ಷದ ಏನೇ ಆಗಲಿ, ಅದು ಇವರು ಹೇಳ್ತಿ ಇದುವರೆಗೂ ಅವರು 6-7 ವರ್ಷ ಇದ್ರಲ್ಲ, ತೃಪ್ತಿಯಾದಂಥ ಜೀವನವನ್ನು ನಡೆಸಿದ್ರು. ಇತ್ತೀಚೆಗೆ ಒಂದಷ್ಟು ಹೇಳ್ತಿದ್ರು, ಆತ್ಮಾನಂದ ಅಂದ್ರೇನು, ಸಂತೋಷ ಅಂದ್ರೇನು, ಶಾಂತಿ ಎಲ್ಲೈತೆ, ನೆಮ್ಮದಿ ಎಲ್ಲೈತೆ, ನನಗೆಲ್ಲ ಕಂಡಿಡ್ಕೊಬಿಟ್ಟಿದ್ದೀನಿ, ನನಗೇನಪ್ಪ ಮುಗೀತು, ನನಗೆ ಜೀವನದ ಬಹುತೇಕ ರಹಸ್ಯಗಳು ನನಗೆ ಗೊತ್ತಾಗಿದೆ, ನಾನು ನೆಮ್ಮದಿಯಾಗಿದ್ದೀನಿ, ನನಗೇನು ಜೀವನ ಏನು ಎತ್ತ ಏನು ಸಮಸ್ಯೆ ಹೇಗೆ ಬರಬೇಕು, ಹೇಗೆ ಜೀವ ಹೋಗುತ್ತೆ, ಇನ್ನೊಂದು ಹೋಗುತ್ತೆ ಎಲ್ಲ ಗೊತ್ತಾಗಿದೆ, ಒಂದಷ್ಟು ಆತ್ಮಾನಂದವನ್ನು ಆತ್ಮ ಸಂತೋಷವನ್ನು ಕಂಡ್ಕೊಬಿಟ್ಟಿದ್ದೀನಿ ಅಂತ ಹೇಳ್ತಿದ್ರು. ಆದರೆ ಅವರು ಆತ್ಮ ಸಂತೋಷವನ್ನು ಕಂಡ್ಕೊಂಡ್ರು. ಆಘಾತ ಆಗಿದ್ದು ಅವ್ರಿಗಲ್ಲ, ನಿಜವಾಗ್ಲೂ ಆಕ್ಸಿಡೆಂಟ್ ಆಗಿದ್ದು ನಮಗೆ ನಿಮಗೆ, ಅವರಿಗಲ್ಲ. ಆಕ್ಸಿಡೆಂಟ್ ಆಗಿದ್ದು ಅವರಿಗಲ್ಲ, ನಮಗೆ ನಿಮಗೆ ಆಕ್ಸಿಡೆಂಟ್ ಮಾಡಿ ಅವ್ರು ಹೋಗಿದ್ದಾರೆ. ನನ್ನ ಕೊನೆಯದಾಗಿ ಏನು ಅಂದರೆ, ಇದು ನಡೀತಾ ಇರುತ್ತೆ ಜೀವನದ ಬಂಡಿ, ಯಾರು ಇರಲಿ ಅಥವಾ ಇಲ್ಲದೆ ಹೋಗಲಿ ಸಾಗ್ತಾ ಇರುತ್ತೆ. ಅಷ್ಟೊಂದನ್ನು ತುಂಬ ಹೋಗಿದ್ದಾರೆ. ನನಗೆ ಚಿಕ್ಕ ಮಗಳಿಗೆ ಅಷ್ಟು ಗೊತ್ತಾಗಲ್ಲ, ನನ್ನ ದೊಡ್ಡ ಮಗಳಿಗಂತೂ ಅವರಪ್ಪನ ಪ್ರತಿರೂಪನೇ. ಒಂದಷ್ಟು ಏನು ಎತ್ತ ಒಂದಷ್ಟು ಪುಸ್ತಕಗಳನ್ನ ಓದಿಸೋದಿರ್ಬೋದು, ಎಲ್ಲವನ್ನೂ ಒಂದಷ್ಟು ತುಂಬ ಹೋಗಿದ್ದಾರೆ. ಸೊ ಅವರು ಇಲ್ಲ ಅಂತಿಲ್ಲ, ನನಗಿಲ್ಲ ಅಂತ ಯಾವತ್ತು ಇದುವರೆಗೂ ಅನಿಸೇ ಇಲ್ಲ, ಮುಂದೂ ಅನ್ಸಲ್ಲ. ಅವರೆಲ್ಲ ಹೋಗಿದ್ದಾರೆ, ಬರ್ತಿದ್ದಾರೆ, ಅವ್ರದ್ದೊಂದು ಶಕ್ತಿ. ಅದೇ ನಿನ್ನೆನೇ ಹೆಣ್ಣನ್ನೇ ಹೇಳ್ತಾ ಇದ್ಲು, ಅಮ್ಮ ಹೆಂಗಮ್ಮ ಅಪ್ಪ ಈಗ ಹೆಂಗೆ ಏನೋ ಒಂದು ಇದು ಮಾಡಬೇಕಾದ್ರೆ ಏನೋ ಒಂದು ಸಲಹೆ ತಗೋಬೇಕಾದ್ರೆ ಯಾರನ್ನಪ್ಪ ಹೆಂಗಮ್ಮ ಕೇಳ್ಕೊಳ್ಳೋದು ಅಂತ ಹೇಳ್ಕೊಂಡು ಅವರೊಂದಷ್ಟು ತಂತ್ರಗಳನ್ನ, ಅಂದರೆ ಮೆಡಿಟೇಷನ್ ಇನ್ನೊಂದು ಏನೋ ಒಂದು ಹೇಳ್ಕೊಟ್ಟಿದ್ರೆ ನಿನಗೆ ಒಂದು ಶಕ್ತಿಯಾಗಿ ನಿನ್ಗೆ ಹೇಳ್ಕೊಡುತ್ತೆ ಬಿಡಪ್ಪ ಅಂತ. ಸೊ ಹಾಗೆ ಈ ಒಂದು ಪಕ್ಷ ತುಂಬ ಶ್ರಮ ವಹಿಸಿದ್ರು ಅವರು. ಒಂದು ಆರಾಮಾಗಿ ಕೂತು ಗೋಣಂತ ಎಲ್ಲೋ ಪಕ್ಷದವರು ಬೀದಿಲಿ ನೆಲದಲ್ಲಿ ಎಲ್ಲೋ ಸೊಳ್ಳೆ ಕಡಿಸ್ಕೊಂಡು ಇನ್ನೆಲ್ಲೋ ಆರಾಮಾಗಿರುವಂಥದ್ದು ಅದನ್ನು ನೋಡ್ತಿದ್ದಾಗ ನಾವು ಮನೇಲಿದ್ದಾಗ ತುಂಬ ಹೊಟ್ಟೆ ಉರಿಯೋದು, ಅಯ್ಯೋ ಯಾಕಪ್ಪ ಹೀಗೆ ಅಂತ. ಅಷ್ಟು ಕಷ್ಟಪಟ್ಟು ಒಂದು ಹಂತಕ್ಕೆ ಈ ಒಂದು ಪಕ್ಷವನ್ನು ಬೆಳೆಸ್ಕೊಂಡ್ಬಂದಿದ್ದಾರೆ ಸರು ಮತ್ತು ನಮ್ಮ ಗೌಡ್ರು. ಅವರ ಒಂದು ಎಷ್ಟು ನಮ್ಮ ಕೈಲಿ ಎಷ್ಟಾಗತ್ತೆ ಹಂಗಂತ ನಾನು ಎಲ್ಲವನ್ನು ತೊರೆದು ಅಂತ ಹೇಳ್ತಾ ಇಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಈ ಪಕ್ಷವನ್ನು ಉಳಿಸಿ ಬೆಳೆಸಿ ಅಂತ ಹೇಳ್ತೀನಿ. ನನ್ನ ಮಾತು ಮುಗಿಸ್ತೀನಿ.
ಒಬ್ಬ ವೀರ ವನಿತೆ ಯಾವ ರೀತಿ ಮಾತನಾಡಬೇಕು ಅನ್ನೋದನ್ನ ರಾಧಮ್ಮನವ್ರ ಮಾತಲ್ಲಿ ನಾನು ತಿಳ್ಕೊಂಡೆ. ಒಬ್ಬರು ಯೋಧರ ಮನೆಯಲ್ಲಿ ಬರಬೇಕಾದಂಥ ನುಡಿಮುತ್ತುಗಳು ಇವು. ಇವನ್ನ ನಾವು ನಮ್ಮ ಕುಟುಂಬದಲ್ಲೂ ಕೂಡ ಇವರ ಮಾತುಗಳನ್ನ ಕೇಳಿಸ್ಬೇಕು ಅಂತ ನನಗನ್ನಿಸ್ತಾ ಇದೆ. ಎಲ್ಲಾರ್ಗೂ ಅಷ್ಟೇ, ನಮ್ಮ ಕುಟುಂಬದಲ್ಲೂ ಕೂಡ ಈ ರೀತಿಯ ಮಾತುಗಳನ್ನ ಕೇಳಿಸ್ಬೇಕು, ಅವ್ರು ಹಾಡಬೇಕು, ನಮಗೆ ಆ ರೀತಿ ಸ್ಫೂರ್ತಿಗಳನ್ನ ತುಂಬಬೇಕು ಅನ್ನೋದು ಅವರ ಮಾತುಗಳಲ್ಲಿ ನನ್ಗೆ ಅಷ್ಟೊಂದು ಹೃದಯಕ್ಕೆ ನಾಟಿದೆ. ಈ ಸಂದರ್ಭದಲ್ಲಿ ಅವರು ನಾವು ಆತ್ಮಸ್ಥೈರ್ಯ ತುಂಬಿ ಮಾತಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರೇ ನಮ್ಗೆ ಆತ್ಮಸ್ಥೈರ್ಯವನ್ನ ತುಂಬಿದ್ದಾರೆ. ಪಕ್ಷದ ಮೇಲೆ ಅವ್ರಿದ್ದಂಥ ಬದ್ಧತೆ ಮತ್ತೆ ಅವರ ಪತಿ ಪತ್ನಿಯರಲ್ಲಿದ್ದಂಥ ರ್ಯಾಪೋರ್ಟ್, ಆ ಬಾಂಡ್, ಆ ಬದ್ಧತೆಗಳಿದೆಯಲ್ಲ, ಆ ನಂಬಿಕೆ, ಪ್ರೀತಿ, ವಿಶ್ವಾಸಗಳನ್ನ ವೈಯಕ್ತಿಕ ಜೀವನದಲ್ಲೂ ಕೂಡ ನಾವು ಅಳವಡಿಸ್ಕೊಳ್ಬೇಕು ಅನ್ನಿಸ್ತಾವ್ ನನಗೆ ಈ ಸಂದರ್ಭದಲ್ಲಿ. ಈ ಸಂದರ್ಭವನ್ನು ಕುರಿತು
ಹೇಳಿ ಹಾಡು ಹೇಳ್ತಾ.
ಈ ಸಂದರ್ಭದಲ್ಲಿ ಕಟ್ಟೆ ಕಡೆಯ ಘಟಕದಲ್ಲಿ ರಾಮಣ್ಣವರು.